ನಮಸ್ಕಾರ ಕನ್ನಡಿಗರೇ, ನಾನು Ekangi Sanchari ಹೇಮಂತ್. ನಾನಿವತ್ತು ನನ್ನ ಹೊಸ T V S Radeon one ten C C ಬೈಕಲ್ಲಿ ಪ್ರಯಾಣ ಪ್ರಾರಂಭ ಮಾಡಿದ್ದೀನಿ ನಮ್ಮೂರು ಮಾಯಸಂದ್ರದಿಂದ. ಕಾರಣ ಏನಂತಂದರೆ, ನಾನು ನನ್ನ ಹಳೇ ಗಾಡಿ ಮಾರಿದ್ನಲ್ಲ, ಆ ಮಾರಿದ ಗಾಡಿಯ ಎನ್ ಒ ಸಿ ಕೆಲಸಕ್ಕೋಸ್ಕರ ಸೊ ತಿಪ್ಟೂರ್ಗೆ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಹಾಗಾಗಿ ನನ್ನ ಜರ್ನಿ ನಮ್ಮೂರಿಂದ ಪ್ರಾರಂಭ ಆಗ್ತಿದೆ. ಇಲ್ಲಿ ಸೀದಾ ನಾನು ಈಗ ಹೋಗ್ತಿರೋದು ತಿಪಟೂರಿನ ಕಡೆಗೆ. ಸೊ ನಮ್ಮದು ತಿಪಟೂರು ಆರ್ ಟಿ ಒನೇ ಇರೋದ್ರಿಂದ ಸೊ ನಮ್ದು ಏನೇ ಕೆಲಸ ಆದರೂ ನಮ್ಮದು K A forty four registration ಇದೆ. ಸೊ ಹಂಗಾಗಾದರೂ ಏನೇ ಕೆಲಸ ಇದ್ದರೂ ನಾವು ಸೀದಾ ಅಲ್ಲೇ ಹೋಗಬೇಕು. ಅದಕ್ಕಾಗಿ ನಮ್ಮ ಪ್ರಯಾಣ ಪ್ರಾರಂಭ ಆಗಿದೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದರೆ, ಎಲ್ರಿಗೂ ವಿಚಾರ ಹೇಳಲೇಬೇಕು. ಗಾಡಿ ಅಂತ ತೊಗೊಂಡ್ಮೇಲೆ, ಅದರಲ್ಲೂ ಸಾಲದಲ್ಲಿ ತೊಗೊಂಡ್ಮೇಲೆ ನಾವು ತಿಂಗಳ ತಿಂಗಳ ಕ್ಲೀನಾಗಿ ಕಟ್ಟಿದ್ರೂ ಸಹ ದುಡ್ಡುಗಳನ್ನ ಸೊ ಎಲ್ಲ ಮುಗಿದ್ಮೇಲೆ ಅವರಾಗವ್ರು ನಮ್ಗೆ ಎನ್ ಒ ಸಿ ತಂದು ಮನೆಗೆ ತಲುಪಿಸಲ್ಲ ಅನ್ನೋ ಸತ್ಯ ನನಗೆ ಗೊತ್ತಾಯಿತು. ನಾನು ಏನೋ ಗೊತ್ತಿಲ್ಲ, ನಾವು ಅವಾಗ ಗಾಡಿ ತೊಗೊಂಡಾಗ ಏನೋ ಟೂ ಇಯರ್ಸ್ ನಾನು ಇ ಎಮ್ ಐ ಹಾಕ್ಸ್ಕೊಂಡಿದ್ದೆ. ಸೊ ಒಂದು ತಿಂಗಳು ಮಿಸ್ ಮಾಡ್ದಂಗೆ ನಾನು ಕಟ್ಟಿದ್ದೀನಿ. ಸೊ ಆದ್ರೂ ಈಗ ನೋಡಿದ್ರೆ ಅದ್ರದ್ದು ಕ್ಲಿಯರೆನ್ಸ್ ಆಗಿಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ಸೊ ಹೊಸ ಗಾಡಿ ತಗೊಳ್ಳೋಕ್ಕೋಸ್ಕರ ಅಂತ ಅದನ್ನು ಮಾರಿದ್ನಲ್ಲ, ಅವರು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೋದಾಗ ಎನ್ ಒ ಸಿ ಆಗಿಲ್ಲ, ಕ್ಲಿಯರ್ ಆಗಿಲ್ಲ ಅಂತ ಆರ್ ಟಿ ಓದವ್ರು ಹೇಳಿ ಕಳಿಸಿದ್ದಾರೆ. ಅದಕ್ಕೋಸ್ಕರ ಅದರ ಕೆಲಸವಾಗಿ ಹೋಗ್ತಾ ಇದ್ದೀನಿ. ಇದು ನಮ್ಮೂರ ಪಕ್ಕದಿಂದ ಹೋಗೋ ಟಿ ಬಿ ಕ್ರಾಸ್. ಇಲ್ಲಿ ನೇರವಾಗಿ ಹೋದರೆ ತುಮಕೂರಿಗೆ ಹೋಗ್ತೀವಿ. ಇಲ್ಲೇ ಲೆಫ್ಟಿಗೆ ತಿರ್ಕೊಂಡ್ರೆ ನಾವು ತುರುವೇಕೆರೆ, ತಿಪಟೂರು, ಅರಸೀಕೆರೆ, ಶಿವಮೊಗ್ಗ ಈ ಕಡೆ ಎಲ್ಲ ಹೋಗ್ಬೋದು ಈ ದಾರೀಲಿ. ಸೊ ಟಿ ಬಿ ಕ್ರಾಸಲ್ಲಿ ಬಂದು ನಾವು ಲೆಫ್ಟ್ ತಿರ್ಕೊಂಡ್ರೆ ಇಷ್ಟು ದೂರ ಡಿಸ್ಟೆನ್ಸ್ ಕವರ್ ಮಾಡ್ಬೋದು. ಹಾಗೆ ಇನ್ನೊಂದೇನಂತಂದರೆ ಆರ್ ಟಿ ಒ ವಿಚಾರಕ್ಕೆ ಏನಂದರೆ, ನಾನು ಅದೇ ಉದ್ದೇಶಕ್ಕೆ ಅಂತ ಹೋಗ್ತಾ ಇದ್ದೀನಿ. ನೋಡಬೇಕು ಅಲ್ಲಿನೂ ಏನೇನಾಗುತ್ತೆ ಅಂತ ನಮಗೂ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ಅದು ನೋಡೋಕ್ಕೆ ಅಂತಲೇ ಹೋಗ್ತಾ ಇದ್ದೀನಿ. ಹಾಗೇ ನಮಗೂ ಇದ್ರ ಬಗ್ಗೆ ಮಾಹಿತಿನೇ ಇರಲಿಲ್ಲ, ಎನ್ ಒ ಸಿ ಮಾಡಿಸ್ಕೋಬೇಕು ಅದು ಇದು ಅಂತ. ಬಜಾಜ್ ಸಿ ಟಿ ಹಂಡ್ರೆಡ್ ತೊಗೊಂಡಿದ್ದೆ ಮೊದಲು, ಅವ್ರೇನಾದ್ರ ಬಗ್ಗೆ ಜಾಸ್ತಿ ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ನಮ್ಮದೇ ಕೆಲಸ ನಾವೇ ಮಾಡ್ಕೋಬೇಕು ಅಂತ ಆಮೇಲೆ ಹೇಳಿದ್ರು, ನಿಮ್ಮದೇ ಅವೆಲ್ಲ ರೆಸ್ಪಾನ್ಸಿಬಿಲಿಟಿ ಅಂತ ಲಾಸ್ಟಿಗೆ ಹೇಳಿದ್ರು. ಸೊ ನಂದು ಗಾಡಿ ತೊಗೊಂಡು ಅದೆಲ್ಲ ಮುಗಿದು ತುಂಬ ವರ್ಷಗಳೇ ಆಗಿದೆ. ನಂದು ಇ ಎಮ್ ಐ ಮುಗಿದೆ ಆಲ್ರೆಡಿ ಆರು ವರ್ಷ ಆಗೈತೆ. ನಾನು ಇವಾಗ ಅದ್ರ ಬಗ್ಗೆ ಎಲ್ಲ ಮಾಡಿಸ್ಕೊಂಡೆ. ಜೊತೆಗೆ ಅದ್ರದ್ದು ಕ್ಲಿಯರಿಟಿ ಏನಂತಂದರೆ, ಅದ್ರ ಸರ್ಟಿಫಿಕೇಷನ್ನು ಮತ್ತು ಎನ್ ಒ ಸಿ ಕ್ಲಿಯರೆನ್ಸ್ ಕೊಡಬೇಕಂತಂದರೆ ಅದು ಬೆಂಗಳೂರಲ್ಲಿ ಬಜಾಜ್ದು ಮೇನ್ ಬ್ರಾಂಚ್ ಇದೆ. ಸೊ ಅಲ್ಲಿಂದ ನಮಗೆ ಮಾಡಿಕೊಟ್ರು. ನನ್ನ ಸ್ನೇಹಿತ ಆನಂದ ಅಂತಿದ್ದಾನೆ, ಅವನೇ ಮಾಡಿಸ್ಕೊಟ್ಟ. ಸೊ ಬರ್ತಾ ನಾವೀಗ ಆನ್ the way ಸಿಗೋ ಎಸ್ ಬಿ ಜಿ ವಿದ್ಯಾಲಯದ ಹತ್ರ ಇದ್ದೀವಿ. ನೋಡಿ, ಇದೆ ಎಸ್ ಬಿ ಜಿ ವಿದ್ಯಾಲಯ. ಸೊ ಹಣಕಾಸು ಇರೋರು ಆರಾಮಾಗಿ ಬಂದು ಇಲ್ಲಿ ಓದಿಸ್ಕೋಬೋದು. ಇಂಗ್ಲೀಷ್ ಮೀಡಿಯಮ್ ಇದೆ, ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಇದೆ. ಹಾಗೆ ಪಿ ಯು ಸಿ ಸಹ ಪ್ರಾರಂಭ ಮಾಡಿದ್ದಾರೆ. ಚೆನ್ನಾಗಿದೆ ಎಜುಕೇಷನ್, ಹತ್ರದಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಿಗೋಸ್ಕರ ಮಾಡಿದ್ದಾರೆ. ಸೊ ಜೊತೆಗೆ ಹಣ ಇರೋರು ಹೋಗಿ ಸೇರಿಸಿ ಓದಿಸ್ಬೋದು, ಇಲ್ಲಾಂದರೆ ಇದ್ದೇ ಇದೆ ನಮ್ಮ ಸರ್ಕಾರಿ ಶಾಲೆಗಳು ನಮಗಾಗಿ, ನಮ್ಮಂಥ ಬಡವರಿಗಾಗಿ. <laughs> ನಮ್ಮ ಮೊದಲ ಡೆಸ್ಟಿನೇಷನ್ ತುರುವೇಕೆರೆ. ಇದು ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ಸ್. ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಇಲ್ಲೇ ಆಗೋದು. ಇದೇ ಪ್ರಾರಂಭ ನಮ್ಮ ತುರುವೇಕೆರೆಯ ಸ್ಟಾರ್ಟಿಂಗ್ ಪಾಯಿಂಟು. ಇಲ್ಲಿ ಬಂದ ತಕ್ಷಣ ಜಿ ಜೆ ಸಿ ಕಾಲೇಜ್ ಸಿಗುತ್ತೆ, ಗೌರ್ಮೆಂಟ್ ಜೂನಿಯರ್ ಕಾಲೇಜ್. ಇಲ್ಲೂ ಸಹ ಒಂದನೇ ಕ್ಲಾಸಿಂದ ಪಿ ಯು ಸಿ ತನಕನೂ ಶಾಲೆಗೆ ಮಕ್ಕಳಿಗೆ ವ್ಯವಸ್ಥೆ ಇದೆ, ಇಲ್ಲಿ ಓದ್ಬೋದು, ಸರ್ಕಾರಿ ಶಾಲೆ. ಅಲ್ಲಿಂದ ಮುಂದೆ ಬಂದರೆ ನಾವು ಮೊದಲಿಂದನೂ ಫಿಲಮ್ ಅಂತ ನೋಡಿದ್ದು, ನೋಡ್ಕೊಂಬಂದಿದ್ದು ಕಾಲೇಜ್ ಟೈಮಲ್ಲೆಲ್ಲ ಇದೆ ಪೂರ್ಣಿಮಾ ಚಿತ್ರಮಂದಿರ, ಅದೇ ಇದೆ ಇಲ್ಲಿ. ಸೊ ಈಗಲೂ ಫಿಲಮೆಲ್ಲ ಹಾಕ್ತಾರೆ, ಸ್ವಲ್ಪ ನಾವು ಹೋಗೋಕ್ಕೆ ಕಷ್ಟ ಆಗಿದೆ ಅಷ್ಟೇ. ಹಾಗೆ ತುರುವೇಕೆರೆಯಲ್ಲಿ ಏನಂತಂದರೆ ತುಂಬ ಜಾಸ್ತಿ ಎಲ್ಲೂ ಸರ್ಚ್ ಮಾಡೋಂಗಿಲ್ಲ, ಮೇಯ್ನ್ ರೋಡಲ್ಲೇ ನಮಗೆಲ್ಲ ಅವೈಲಬಿಲಿಟಿ ಇದೆ. ಸೊ ಇಲ್ಲೇ ಮುಂದೆ ಬಂದರೆ ಈಗ ತಾಲೂಕು ಹಾಸ್ಪಿಟಲ್ ಇದೆ. ಹಾಗೆ ಅಲ್ಲಿಂದ ಮುಂದೆ ಬಂದರೆ ನಮಗೆ ಪೊಲೀಸ್ ಸ್ಟೇಷನ್ ಸಹ ಇಲ್ಲೇ ಪಕ್ಕದಲ್ಲೇ ಸಿಗುತ್ತೆ. ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟ್ರು ಪೊಲೀಸ್ ಸ್ಟೇಷನ್ ಸಹ ಅಲ್ಲೇ ಮುಂದೆ ಇದೆ. ಇಲ್ಲೇ ಲೆಫ್ಟಲ್ಲೇ ಸೀದಾ ಏಕ ಎಲ್ಲ ಸಿಗ್ತಾ ಹೋಗ್ತವೆ ನಮಗೆ. ಹಾಗೆ ಇನ್ನು ನೆಕ್ಸ್ಟು ಸರ್ಕಲಿಗೆ ಬಂತು ಅಂತಂದರೆ ಇಲ್ಲಿ ರೈಟ್ ಸೈಡಿಗೆ ಹೋದರೆ ನಾವು ಕೆ ಬಿ ಕ್ರಾಸ್ಗೆ ಹೋಗ್ಬೋದು. ಹಾಗೆ ಲೆಫ್ಟ್ ಸೈಡಲ್ಲಿ ಬಿ ಒ ಆಫೀಸ್ ಸಹ ಇದೆ. ಹಾಗೆ ಇದು ತುರುವೇಕೆರೆಯ ವಾಣಿಜ್ಯ ಸಂಕೀರ್ಣ. ಇದು ತುಂಬ ವರ್ಷಗಳ ನಂತರ ತುಂಬ ಕಷ್ಟಪಟ್ಟು ಕಟ್ಟಿ ಮುಗಿಸಿದ್ದಾರೆ. ಹಾಗೆ ಅದೇ ವಾಣಿಜ್ಯ ಸಂಕೀರ್ಣ ಎದುರುಗಡೆನೇ ತಾಲೂಕು ಆಫೀಸ್ ಸಹ ಇದೆ. ತುರುವೇಕೆರೆಯ ಸದಾ ಗಿಜಿಗುಡುವ ಸರ್ಕಲ್ ಇದು. ಸೊ ಇಲ್ಲಿ ಸೀದಾ ಹೊರ ತಿಪ್ಟೂರ್ಗೆ ಹೋಗ್ತೀವಿ. ಹಾಗೆ ಇಲ್ಲಿ ಲೆಫ್ಟು, ಯಾಕಂದರೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಹಾಗೆ ನಾವು ತುರುವೇಕೆರೆ ಊರೊಳಗೆ ಹೋದೋ. ಈ ಸರ್ಕಲಲ್ಲಿ ತುಂಬ ವರ್ಷಗಳಿಂದ ನೋಡ್ತೀನಿ, ಈ ಜಾಗಕ್ಕೆ ಮಾತ್ರ ಟಾರ್ ಮಾತ್ರ ಬೀಳಲಿಲ್ಲ, ಅದೇ ಗುಂಡಿ, ಅದೇ ಕಷ್ಟಪಟ್ಟು ಹೋಗೋದೇ ಇದೆ. ಹಾಗೆ ಇಲ್ಲಿ ಸ್ವಲ್ಪ ಮುಂದೆ ಬಂದರೆ ರೈಟ್ ಸೈಡಲ್ಲಿ ಸ್ವಲ್ಪ ಇಂಟೀರಿಯರ್ ಇದೆ, ಎಸ್ ಬಿ ಐ ಬ್ಯಾಂಕ್ ಇದೆ. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ತುರುವೇಕೆರೆ ತಾಲೂಕಿನ ಕೆ ಬಿ ಆಫೀಸ್ ಸಿಗುತ್ತೆ, ಬಲಗಡಿಕೆ ಇದೆ ಕೆ ಬಿ ಆಫೀಸು. ಮತ್ತು ಅದ್ರ ಪಕ್ಕದಲ್ಲೇ K S R T C bus stand ಸಹ ಇದೆ. ಅದ್ಭುತವಾಗಿ ದೊಡ್ಡದಾಗಿ ತುಂಬ ಚೆನ್ನಾಗಿದೆ, ಎಲ್ಲ ಬಸ್ಗಳು ನಿಲ್ಲಿಸ್ತಾರೆ. ಹಾಗೆ ಇದೇ ಕೆ ಬಿ ಆಫ್ ಬಸ್ ಸ್ಟ್ಯಾಂಡಿಂದ ಮುಂದೆ ಸೀದಾ ಹೋದರೆ ತಿಪಟೂರು ರೋಡ್ಗೆ ಹೋಗ್ತೀವಿ, ಸಾರಿ ಸಾರಿ ದಬ್ಬೆಘಟ್ಟ ರೋಡ್ಗೆ ಹೋಗ್ತೀವಿ. ಸೊ ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ನಾನು <clears throat> Tiptur ಕಡೆ ಹೊರಟೆ. ಓಕೆ, ಹಾಗೆ ನಿಮ್ಗೆ ಇನ್ನೊಂದು ಕೆಲವು ವಿಚಾರ ಹೇಳಬೇಕು. ತಿಪಟೂರು ಆರ್ ಟಿ ಒ ಆಫೀಸಲ್ಲಿ ನಾನೇನೋ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಅಧಿಕಾರಿಗಳು ರೆಸ್ಪಾನ್ಸ್ ಕೊಡ್ತಾರೆ, ಮತ್ತು ವರ್ಕರ್ಸ್ ಅಷ್ಟೇ ಯಾವುದೇ ರೀತಿ ಬೇಜಾರು ಮಾಡಲ್ಲ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಎಲ್ಲ ರೀತಿಯಾದ ಮಾಹಿತಿಗಳನ್ನ ಕ್ಲೀನಾಗಿ ಕೊಟ್ಟರು. ನಮ್ಗೆ ಯಾವುದೇ ರೀತಿ ಮುಜುಗರ ಅಥವಾ ಬೇಜಾರು ಏನೂ ಆಗಲಿಲ್ಲ. ಸೊ ನಾವಾಗ ನಾವೇ ಆದಷ್ಟು ಆಫೀಸ್ಗಳ್ಗೆ ಹೋದರೆ ನಮಗೆಲ್ಲ ಮಾಹಿತಿನೂ ಕ್ಲೀನಾಗೇ ಸಿಗುತ್ತೆ, ಮತ್ತು ದುಡ್ಡು ಉಳಿತಾಯ ಆಗುತ್ತೆ. ನಾವು ಯಾವುದೇ ರೀತಿ ಮಧ್ಯವರ್ತಿಗಳ ಕಡೆಯಿಂದ ಹೋದರೆ ನಮಗೆ ಎಕ್ಸ್ಟ್ರಾ ಬರ್ಡನ್ ಆಗುತ್ತೆ. ಸೊ ನಾವು ಹೋಗಿದ್ದಕ್ಕೆ ನಮಗೇನು ಆರಾಮಾಗಿ ಕಡಿಮೆ ಬೆಲೆಗೆ ಆಯಿತು. ಜೊತೆಗೆ ಇದು ಆಲ್ಬೂರು.
ಅಲ್ಲಿಂದ ತುರುವೇಕೆರೆಯಿಂದ ನಾವು ಬಂದರೆ ಹದಿಮೂರು ಕಿಲೋಮೀಟ್ರ್ ನಂತರ ಸಿಗೋದು ಆಲ್ಬೂರು ಅನ್ನೋ ಊರು. ಅಲ್ಲಿ ಅಲ್ಲಿಂದ ಮುಂದೆ ಹೋದರೆ ನಮಗೆ ಅಲ್ಲಿ ಆಲ್ಬೂರಿಂದ ಲೆಫ್ಟಲ್ಲಿ ನಮಗೆ ಕಬ್ಬಳಿ ಕ್ಷೇತ್ರಕ್ಕೆ ಹೋಗೋಕ್ಕೆ ದಾರಿ ಇದೆ, ಅಲ್ಲಿಂದನೂ ಹೋಗ್ಬೋದು. ಅಲ್ಲೂ ಅದ್ಭುತವಾಗಿದೆ, ನಾನು ಹೋಗಿಲ್ಲ, ನೆಕ್ಸ್ಟ್ ಟೈಮ್ ಹೋದರೆ ನಿಮಗೆ ತೋರಿಸ್ತೀನಿ ಆ ಜಾಗನ. ಮತ್ತು ಅಲ್ಲಿಂದ ಬಂದರೆ ನಮಗೆ ಮುಂದೆ ಸಿಗೋದೇ ಕ ಆಲ್ಬೂರಿಂದ ಮುಂದಕ್ಕೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಸಿಗೋದೇ ನಮಗೆ ನೊಣವಿನ ಕೆರೆ. ಇದೇ ನೊಣವಿನ ಕೆರೆ. ಇಲ್ಲಿ ಹೆಸ್ರಿಗೆ ತಕ್ಕನಾಗ ಒಂದು ಒಳ್ಳೆ ದೊಡ್ಡ ಕೆರೆ ಇದೆ, ಅದಕ್ಕೆ ಎರಡು ಕೋಡಿ ಇದೆ, ಅದ್ರ ಮೇಲೊಂದು ದೇವರ ದೇವಸ್ಥಾನ ಇದೆ, ಅದು ತುಂಬ ಫೇಮಸ್ ಆಗಿದೆ. ಹಾಗೆ ಪ್ರತಿಯೊಬ್ಬರು ಇಲ್ಲಿಂದ ಹೋಗ್ಬೇಕಾದ್ರೆ ಈ ದೇವಸ್ಥಾನಕ್ಕೊಂದು ನಮಸ್ಕಾರ ಹಾಕಿಯೇ ಹೋಗ್ತಾರೆ. ನಾವು ಸಹ ಹಾಗೆ ದೇವರಿಗೊಂದು ಹಾಯ್ ಅಂದ್ಬಿಟ್ಟೆ ಮುಂದಕ್ಕೆ ಹೋದೆ. ಹಾಗೆ ಇನ್ನೊಂದು ವಿಚಾರ ಏನಂತಂದರೆ, ಈಗ ಹೋಗ್ತಿರೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ನಿಮ್ಗೆ ಮಾಹಿತಿ ಹೇಳಬೇಕು. ಸೊ ನಾನು ಮೊದಲು ಬಜಾಜ್ ಸಿ ಟಿ ಹಂಡ್ರೆಡ್ ಇಟ್ಕೊಂಡಿದ್ದೆ. ಸೊ ಎಂಟು ವರ್ಷ ಅದನ್ನು ಬಳಸಿದೆ, ಎರಡು ವರ್ಷ ಇ ಎಮ್ ಐ ಕಟ್ಟಿದೆ. ಹಾಗೆ ಇ ಎಮ್ ಐ ಮುಗಿದ ಮೇಲೆ ಅದು ಎನ್ ಒ ಸಿ ಮಾಡಿಸ್ಕೋಬೇಕಾಗಿತ್ತಂತೆ, ನಮಗೆ ಗೊತ್ತಿರಲಿಲ್ಲ. ಆಫೀಸಲ್ಲಿ ಕ ಹೋಗಿ ಕೇಳಿದೆ ಶೋರೂಮಲ್ಲಿ, ಅವ್ರೇನೋ ಪ್ರಾಬ್ಲಮ್ ಆಗಿದೆ ಮಾಡಿಸ್ಕೊಡ್ತೀವಿ ಬಿಡಿ ಅಂತಂದರು. ಆಮೇಲೆ ಆಮೇಲೆ ನೀವೇ ಹೋಗಿ ಮಾಡಿಸ್ಕೋಬೇಕು ಅಂದರು. ಸೊ ನಾನು ಸುಮ್ಮನೆ ಆಗಿದ್ದೆ. ಆಮೇಲೆ ಈಗ ಬೇರೆಯವ್ರಿಗೆ ಮಾರಿದಾಗ ತುಂಬ ಕಷ್ಟ ಆಗುತ್ತೆ ಅದು, ಅವಾಗ ಮಸ್ಟ್ ಆ್ಯಂಡ್ should ಮಾಡಿಸ್ಲೇಬೇಕು ಅನ್ನೋ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ನಮ್ಮ ಸ್ನೇಹಿತನ ಕಡೆಯಿಂದ ನನಗೆ ಅಲ್ಲಿ ಆಫೀಸಲ್ಲಿ ಬೆಂಗಳೂರಲ್ಲಿ ಕ್ಲೀನಾಗೆಲ್ಲ ರೆಡಿ ಮಾಡಿಕೊಟ್ರು ಎನ್ ಒ ಸಿ ಕ್ಲಿಯರ್ ಮಾಡೋಕ್ಕೆ. ಇಲ್ಲೂ ಅಷ್ಟೇ ಸಣ್ಣ ಪ್ರಮಾಣದ ಅಮೌಂಟಲ್ಲೇ ನನಗೆ ಆರ್ ಟಿ ಒ ಆಫೀಸಲ್ಲಿ ಕೆಲಸ ಎಲ್ಲ ಆಗೇ ಹೋಯಿತು. ಸೊ ಹಾಗಾಗಿ ದಯವಿಟ್ಟು ನೀವು ಅಷ್ಟೇ ಗಾಡಿಗಳು ತೊಗೊಂಡಿರೋರು ಬೇಗ ಎನ್ ಒ ಸಿಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಹಾಗೆ ಇದು ತಿಪಟೂರು. ತಿಪ್ಟೂರಲ್ಲಿ ಎಂಟ್ರಿ ಕೊಡ್ತೀವಿ ಅಂದರೆ ಈ ಥರ ರೈಲ್ವೆ ಅಂಡರ್ ಪಾಸಲ್ಲೇ ಎಂಟ್ರಿ ಕೊಡ್ತೀವಿ ನಾವು ನಮ್ಮೂರ ಕಡೆಯಿಂದ ಬಂದರೆ. ಸೊ ನಮ್ಮೂರು ಮೈಸೂರಿನಿಂದ ತಿಪಟೂರು ಹತ್ತತ್ರ ನಲ್ವತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ, ತುರುವೇಕೆರೆಯಿಂದ ಇಪ್ಪತ್ತೇಳು ಕಿಲೋಮೀಟ್ರ್ಗಳಾಗುತ್ತೆ. ಸೊ ಇಲ್ಲೂ ಅಷ್ಟೇನೆ ನಾವು ಎಂಟ್ರಿ ಆಗಿದ ತಕ್ಷಣ ಒಂದು ದೊಡ್ಡ ಮೈನ್ ಸರ್ಕಲ್ ಸಿಗುತ್ತೆ. ಈ ಸರ್ಕಲಲ್ಲಿ ಲೆಫ್ಟಿಗೆ ಹೋದರೆ ಅಲ್ಲಿ ಊರೊಳಗೆ ಹೋಗ್ತೀವಿ, ಮತ್ತು ಇಲ್ಲಿ ರೈಟಿಗೆ ಬೆಂಗಳೂರು ಕಡೆ ರೋಡಿಗೆ ಹೋಗುತ್ತೆ. ಹಾಗೆ ಈ ಸರ್ಕಲ್ ದಾಟಿ ಸ್ವಲ್ಪ ಮುಂದೆ ಹೋದರೆ ಅಲ್ಲೂ ರೈಟಿಗೆ ತಿರ್ಕೊಂಡ್ರೆ ನಾವು ಸೀದಾ K S R T C bus stand ಹತ್ರ ಹೋಗ್ತೀವಿ. ಅಲ್ಲೇ K S R T C bus stand ಆಪೋಸಿಟೇ ಮತ್ತೆ ರೈಟ್ ತೊಗೊಂಡ್ರೆ ಆರ್ ಟಿ ಒ ಆಫೀಸ್ ಕಡೆ ಹೋಗ್ತೀವಿ. ಬಟ್ ನಾನು ತಿಪಟೂರು ನಿಮಗೆ ಹಂಗೆ ತೋರಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತಿಪಟೂರು ಸಿಟಿ ಒಳಗಡೆ ಆಸೆ ಹೋಗ್ತಾ ಇದ್ದೀನಿ. ಸೊ ಇಲ್ಲೂ ರೋಡ್ಗಳು ತುಂಬ ವಿಶಾಲವಾಗಿ ಚೆನ್ನಾಗಿದ್ದಾವೆ. ರೋಡಲ್ಲಿ ಓಡಾಡೋಕ್ಕೆ ತುಂಬ ಏನು ಬೇಜಾರಾಗಲ್ಲ. ಕ್ಲೀನಾಗಿ ನೋಡಿ ಈ ಥರ ಸರ್ಕಲ್ ಡಿವೈಡೆಲ್ಲ ಡಿವೈಡರೆಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ ಓಡಾಡೋಕ್ಕೆ. ಸೊ ಜಾಸ್ತಿ ಟ್ರಾಫಿಕ್ ಕಿರಿಕಿರಿ ಏನಿಲ್ಲ, ಸ್ವಲ್ಪ ಈ ಕಡೆ ಆ ಕಡೆ ಪಾರ್ಕಿಂಗ್ ಎಲ್ಲ ಇರುತ್ತೆ, ಅದು ಬಿಟ್ಟರೆ ತೊಂದರೆ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಸೊ ಆರ್ ಟಿ ಒ ಆಫೀಸಲ್ಲಿ ನಮಗೆ ಆರಾಮಾಗಿ ಕೆಲಸ ಮುಗೀತು, ಯಾವುದೇ ರೀತಿ ತೊಂದರೆ ಆಗಲಿಲ್ಲ, ಕ್ಲೀನಾಗೆಲ್ಲ ಮಾಹಿತಿ ಕೊಟ್ಟರು. ಸೊ ನೀವು ಅಷ್ಟೇ ಗಾಡಿಗಳ್ನ ಬೇರೆಯವ್ರಿಗೆ ಮಾರ್ತೀವಿ ಅಂದರೆ ಅಥವಾ ಅದಕ್ಕಿಂತ ಮುಂಚೆನೂ ಅಷ್ಟೇ ತಕ್ಷಣ ಮಾಡ್ಕೊಳ್ಳಿ. ನೋಡಿ ಈ ಸರ್ಕಲನ್ನು ನಾವು ರೈಟಿಗೆ ತಿರ್ಕೊಂಡ್ರೆ ಕೆ ಎಸ್ ಆರ್ ಟಿ ಸಿಯ ಇನ್ನೊಂದು ಪೋರ್ಷನ್ ಕಡೆ ಹೋಗ್ತೀವಿ ನಾವು, ಇನ್ನೊಂದು ಎಂಟ್ರೆನ್ಸ್ ಕಡೆ. ಸೊ ಇಲ್ಲಿಂದ ಬೆಂಗಳೂರು ಕಡೆ ಹೋಗೋ ಗಾಡಿಗಳು ಹಿಂಗೆ ಆಚೆ ಬರ್ತವೆ. ಇಲ್ಲೇ ಎಡಗಡೆ K S R T C bus stand ಇದೆ, ತಿಪಟೂರಿನ K S R T C bus stand ಇದೇನೆ.
ಮೊದಲು ಆರ್ ಟಿ ಒ ಆಫೀಸ್ ಬೇರೆ ಕಡೆ ಇತ್ತು, ಈಗ ಇಲ್ಲಾಗಿದೆ ನೋಡಿ. ಇದೇ ರೋಡು. ಅಲ್ಲಿ ಟರ್ನಾರ ನಾವು ಈ ರೋಡಿಗೆ ಬಂದು ಜಾಯ್ನ್ ಆಗ್ತೀವಿ. ಸೊ ಇಲ್ಲಿ ರೈಟ್ ತಿರುಗಿಕೊಂಡ್ರೆ ಮುಂದೆ ಆರ್ ಟಿ ಒ ಆಫೀಸ್ ಕಡೆ ಹೋಗ್ತೀವಿ. ಸೊ ನೋಡಿ, ಆದಷ್ಟು ಗಾಡಿಗಳು ಎನ್ ಒ ಸಿ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ, ಗಾಡಿ ಡಾಕ್ಯುಮೆಂಟ್ ಕರೆಕ್ಟಾಗಿ ಇಟ್ಕೊಳ್ಳಿ. ಸೊ ಎಲ್ಲ ಕರೆಕ್ಟಾಗಿ ಇತ್ತಂದರೆ ಯಾವ ಪೊಲೀಸು ಏನೂ ತೊಂದರೆ ಕೊಡಲ್ಲ, ಆರಾಮಾಗಿ ನೋಡ್ತಾರೆ. ನಾವಿರೋ ಡಾಕ್ಯುಮೆಂಟ್ ತೋರಿಸಿದ್ರೆ ಸಾಕು. ಡಿ ಎಲ್ಲು, ಗಾಡಿ ಡಾಕ್ಯುಮೆಂಟ್, ಇನ್ಸೂರೆನ್ಸ್ ಎಲ್ಲ ಇತ್ತು ಅಂದರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಯಾವುದೇ ಪೊಲೀಸ್ ಆಗಲಿ ದುಡ್ಡು ಕೊಡಿ ಅಂತಲೂ ಕೇಳಲ್ಲ, ಏನೂ ಕೇಳಲ್ಲ. ನಮ್ಮ ಹತ್ರನೇ ಡಾಕ್ಯುಮೆಂಟ್ ಸರಿ ಇಲ್ಲ ಅಂದಾಗ ನಾವು ಅದು ಇದು ಅಂತ ರೋಡಲ್ಲಿ ನಿಂತ್ಕೋಬೇಕಾಗುತ್ತೆ ಹೋಗ್ಬಿಟ್ಟು. ಅಷ್ಟು ಬಿಟ್ಟರೆ ಬೇರೆ ಎಂತ ಇಲ್ಲ. ಆರಾಮಾಗಿ ಗಾಡಿಗಳು ಕರೆಕ್ಟಾಗಿ ಇಟ್ಕೊಂಡ್ರೆ, ಗಾಡಿಗಳು ಡಾಕ್ಯುಮೆಂಟ್ ಕರೆಕ್ಟಾಗಿ ಇಟ್ಕೊಂಡ್ರೆ ನಾವು ಎಲ್ಲಿ ಯಾವ ರೋಡಲ್ಲಿ ಬೇಕಾದ್ರೂ ಹೋಗ್ಬೋದು. ನಮ್ಮನ್ನು ಯಾವ ಪೊಲೀಸು ಕೇಳಲ್ಲ, ಆರಾಮಾಗಿ ಹೋಗ್ಬೋದು. ಕೇಳಿದಾಗ ಡಾಕ್ಯುಮೆಂಟ್ ತೋರಿಸೋದು, ಅಷ್ಟು ಬಿಟ್ಟರೆ ಬೇರೆ ಎಂತ ಇಲ್ಲ. ಸೊ ಆದಷ್ಟು ನೋಡಿ, ಯಾರೆಲ್ಲ ಗಾಡಿಗಳ್ನ ಮಾರ್ತಿದ್ರೆ ಕ್ಲೀನಾಗಿ ಎನ್ ಒ ಸಿ ಕ್ಲಿಯರ್ ಮಾಡ್ಕೊಳ್ಳಿ. ಗಾಡಿ ಬೇರೆಯವ್ರಿಗೆ ಕೊಟ್ಟ ಮೇಲೆ ನಾವು ತುಂಬ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಇಲ್ಲಿ ಮುಂದೆ ಬಂದಮೇಲೆ ಇಲ್ಲಿ ಸ್ವಲ್ಪ ಒಂದು ಲೆಫ್ಟ್ ಆರ್ ರೈಟ್, ಇಲ್ಲಿ ಲೆಫ್ಟ್ ಸೈಡ್ ಫುಲ್ ಮಾರ್ಕೆಟ್ ಇದೆ. ಮಾರ್ಕೆಟ್ ಆಪೋಸಿಟೇ ಆರ್ ಟಿ ಒ ಕಚೇರಿ ಇದೆ. ಅಂತೂ ಇಂತೂ ಆರ್ ಟಿ ಒ ಆಫೀಸಿಗೆ ಬಂದವು. ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಸಪೋರ್ಟ್ ನೀಡ್ತಾ ಇರಿ. ವಂದನೆಗಳು.